ಎಲ್ರಿಗೂ ನಮಸ್ಕಾರ. ಕೆ ಗುರುದೇವಣ್ಣವರು ನಮಗೆ ಪ್ರಾಣಿಗಳ ವಿಚಾರವಾಗಿ ಯಾವ್ಯಾವ ವಿದ್ಯೆಗಳನ್ನ ಕಲಿಬೇಕು ಅಂತ ಹೇಳ್ಕೊಡ್ತಿದ್ರು. ಮತ್ತೊಂದು ಇನ್ನು ಮುಂದಕ್ಕೆ ಯಾವ್ಯಾವ ಪ್ರಾಣಿಗಳ ಮುಖಾಂತರ ಏನೇನು ವಿದ್ಯೆಗಳನ್ನ ಕಲಿಬೇಕು ನಾವು ಮನುಷ್ಯ ಆಗಿರ್ತಕ್ಕಂಥವ್ರು ಅಂತನ ಅವರೇ ತಿಳಿಸೋದಕ್ಕೆ ಮುಂದಾಗಿದ್ದಾರೆ. ಅದನ್ನ ಕೇಳ್ತಾ ನಾವು ಮುಂದೆ ಹೋಗೋಣ. ಗುರುದೇವಣ್ಣ ನಮಸ್ಕಾರ.
ನಮಸ್ತೆ.
ಇವತ್ತು ಹಿಂದಿನ ಸಂಚಿಕೆಗಳಲ್ಲಿ ಕತ್ತೆ ದುಡಿಮೆ ಮತ್ತೆ ಕಾಗೆಗಳ ಸಭೆ ಬಗ್ಗೆ ಮತ್ತೆ ಆ ಬೆಕ್ಕುಗಳು ಸ್ವಚ್ಛತೆ ಬಗ್ಗೆ ನೀವು ತಿಳಿಸ್ತಾ ಬಂದ್ರಿ, ನಾಯಿ ಬಗ್ಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಮಾಹಿತಿಗಳನ್ನ ನಮ್ಗಳಿಗೆ ಕೊಡ್ತಾ ಬರ್ತಿದ್ರಿ.
ನಾಯಿ ಬಗ್ಗೆ, ಸಿಂಹದ ಬಗ್ಗೆ
ಇನ್ನು ಯಾವ ಯಾವ ಪ್ರಾಣಿಗಳಿಗೆ ಹೋಲ್ಸಕ್ಕೆ ನೀವು ಇಷ್ಟಪಡ್ತೀರಿ? ಯಾವ್ಯಾವ ಪ್ರಾಣಿಗಳ ಹತ್ರ ನಾವು ಗುಣಗಳು, ಆ ಪ್ರಾಣಿಗಳ ಗುಣಗಳೇನಿರ್ತೋ ನಿಮ್ಮ ಮನುಷ್ಯನ ಈ ರೀತಿ ಕಲಿಬೇಕು ಅಂತ ಇನ್ನು ಯಾವ ಯಾವ ಪ್ರಾಣಿ ಬಗ್ಗೆ ನೀವು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಉದಾಹರಣೆಗೆ, ಯಾಕೆಂದ್ರೆ ಇದು ನಮ್ಮ ವೀಕ್ಷಕ ಬಂಧುಗಳಿಗೆ ಪ್ರಕೃತಿ ಅಂದ್ರೆ ಏನು, ಪರಿಸರ ಅಂದ್ರೆ ಏನು, ಪ್ರಾಣಿಗಳು ಅಂದ್ರೆ ಏನು, ಮಾನವ ಅಂದ್ರೆ ಏನು, ಇದರ ಅರಿವು ಬಹಳಷ್ಟು ಜನಕ್ಕೆ ಅದರ ಅರಿವಿನ ಕೊರತೆ ಇದೆ.
ಹ್ಮ್.
ಆ ಅರಿವಿನ ಕೊರತೆ ನೀಗಿಸ್ಕೊಂಡಾಗ ಪ್ರತಿಯೊಬ್ಬರಿಗೂ ಪ್ರಾಣಿ ಪಶು ಪಕ್ಷಿಗಳ ಮೇಲೆ ಯಾವಾಗ ಪ್ರೀತಿ ಬರುತ್ತೋ ಆವಾಗ ಪರಿಸರ ಅಭಿವೃದ್ಧಿ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್.
ಪ್ರಾಣಿ ಪಶು ಪಕ್ಷಿಗಳಿಗೆ ನಾವು ಬದುಕೋದಕ್ಕೆ, ನಾವು ಮನೆ ಕಟ್ಕೊಂಡು ನಾವು ವಾಸ ಮಾಡೋದಕ್ಕೆ, ನಮ್ಮ ಹಶುವನ್ನು ನೀಗಿಸ್ಕೊಳ್ಳೋಕೆ ನಮಗೆಷ್ಟು ಕಾಳಜಿ ಇದೆಯೋ ಅದೇ ಕಾಳಜಿ ಅವಕ್ಕೂ ಇರುತ್ತಲ್ವಾ.
ಹಾ.
ಅವಕ್ಕೆ ಬೇಕಾದ ಪೂರಕವಾದಂತಹ ವ್ಯವಸ್ಥೆಗಳನ್ನ ಒದಗಿಸೋದಕ್ಕೆ ಅವಕ್ಕೆ ಸ್ವಾತಂತ್ರ್ಯ ಕೊಟ್ಟುಬಿಟ್ರೆ ಪ್ರಕೃತಿ ವಿಜೃಂಭಿಸುತ್ತೆ.
ಹ್ಮ್.
ಯಾವಾಗ ಪ್ರ ಪ್ರಕೃತಿ ವಿಜೃಂಭಿಸುತ್ತೋ ಪ್ರಕೃತಿಯ ಜೊತೆ ಜೊತೆಯಲ್ಲಿ ಮಾನವನ ಹಿತ ಅಡಗಿದೆ.
ಹ್ಮ್.
ಪ್ರಕೃತಿ ವಿನಾಶ ಆದ್ರೆ ಮಾನವ ಸಂತತಿ ನಾಶ ಆಗುತ್ತೆ.
ವಿನಾಶ್.
ಅದಕ್ಕೆ ಇವತ್ತಿನ ವಿಜ್ಞಾನಿಗಳು, ತಜ್ಞರು ಹೇಳ್ತಾ ಇದ್ದಾರೆ, ಜೀವಿ ವೈವಿಧ್ಯ, ಜೀವಿ ವೈವಿಧ್ಯ ಅಂತ ಏನ್ ಕರಿತೀವಿ ಅದನ್ನ ಇಂಗ್ಲಿಷಲ್ಲಿ ಬಯೋಡೈವರ್ಸಿಟಿ ಅಂತ ಹೇಳ್ತಾರೆ. ಆ ಜೀವಿ ವೈವಿಧ್ಯಗಳನ್ನ ಉಳಿಸದೆ ಹೋದ್ರೆ ಮಾನವ ಸಂತತಿ ಸರ್ವನಾಶ ಆಗುತ್ತೆ ಅಂತೇಳಿ ವಿಜ್ಞಾನಿಗಳು ಇವತ್ತು ಹೇಳಿಕೆ ಕೊಡ್ತಾ ಇದ್ದಾರೆ.
ಹ್ಮ್.
ಉದಾಹರಣೆಗೆ ಹೇಗೆ ಇದು ಸಾಧ್ಯ? ಜನಕ್ಕದು ಡೌಟು, ಪ್ರಾಣಿಗಳಿಗೂ ನಮಗೂ ಸಂಬಂಧ ಏನು, ಪ್ರಾಣಿಗಳಿಲ್ದಿದ್ರೆ ನಮ್ಗೇನಾಗ್ತದೆ ಅಂತ ಬಹಳಷ್ಟು ಜನಕ್ಕೆ ಡೌಟ್ ಇದೆ.
ಹೌದು.
ಈಗ ಉದಾಹರಣೆಗೆ ಈ ಬೈಲಲ್ಲಿ ಕೂತಿದ್ದೀವಿ, ಎದುರುಗಡೆ ತೋಟ ಇದೆ, ಅಕ್ಕಪಕ್ಕದ ಬೇಲಿ ಇದೆ, ಪಕ್ಕದಲ್ಲಿ ತೋಟ ಇದೆ, ಎಲ್ಲ ಕಡೆ ಇದು ಪ್ರಕೃತಿ ಒಂದು ಸಂಪತ್ತಿದು. ನೀವು ಇಲ್ಲಿ ಓಡಾಡ್ತಿದ್ದೀರಾ, ಇಲ್ಲಿ ಯಾವ್ದಾದ್ರು ಒಂದು ಹಾವು ಹರಿದಾಡ್ತಿದ್ರೆ ನೇರವಾಗಿ ಕಾಣುತ್ತೆ ನಿಮಗೆ.
ಹೌದು.
ಹಾವು ಹೋಗ್ತಾ ಇದೆ ಅಂತ ನೀವು ಈ ಕಡೆಗೆ ಬಿಡ್ತೀರಾ, ಅದನ್ನ ಪಡ್ಗ ಅದನ್ನ ಬಿಟ್ಟು ಬಿಡ್ತೀರಾ. ಹೊಲಗಳಲ್ಲಿ ಓಡಾಡ್ತಿರ್ತೀರಾ, ಗಿಡ ಗೆಂಟೆ ಹುಲ್ಲು ಪಲ್ಲುಗಳ ಮಧ್ಯೆ ಅವು ಮಲಗಿರ್ತವೆ, ಗೊತ್ತಾಗಲ್ಲ. ಗೊತ್ತಿಲ್ಲದೆ ಕಾಲಿಟ್ಟು ಬಿಟ್ರೆ ಹೊಡಿತವೆ.
ಕಚ್ಚಬಿಡುತ್ತೆ. ಹೌದು. ಹ್ಮ್.
ಅದಕ್ಕಾಗೇನೆ ಗಿಡ ಗೆಂಟೆಗಳು ಬೆಳೆದಿರ್ತಕ್ಕಂಥ, ಹುಲ್ಲು ಬೆಳೆದಿರ್ತಕ್ಕಂಥ ಜಾಗದಲ್ಲಿ ನಾವು ಒಂದ್ಸರಿ ಹೋಗುವಾಗೆ ಕೈಯಲ್ಲಿ ಒಂದು ಕೋಲು ಹಿಡ್ಕೊಂಡು ಆ ಹುಲ್ಲಿನ ಭಾಗವನ್ನು ಶೇಕ್ ಮಾಡ್ತಾ ಹೋಗ್ಬೇಕು.
ಹ್ಮ್. ಹ್ಮ್.
ಅದರಲ್ಲಿ ಏನಾದರೂ ಕೆಟ್ಟ ಹುಳುಗಳು ಮಲಗಿದ್ರೆ ಅವು ತಮ್ಮ ದಾರಿಯನ್ನು ಬದಲಾಯಿಸಿ ಮುಂದಕ್ಕೆ ಹೋಗ್ತವೆ.
ಹ್ಮ್. ಹ್ಮ್.
ಎಚ್ಚರಿಕೆ ನಮಗಿರ್ಬೇಕು. ಅರೆ ಅದು ಹುಲ್ಲೊಳಗೆ ಹಾವು ಮಲಗೈತೆ, ಹೊಡೆದಾಕೋ, ಕತ್ತರಿಸಾಕೋ, ಬರ್ಸಾಕೋ ಅದನ್ನ ಅಂತಂತಂದ್ರೆ ಹಾವಿನ ಸಂತತಿ ನಾಶ ಆಗುತ್ತೆ.
ಹೌದೌದು. ಹ್ಮ್. ನಾಶವಾಗ್ತದೆ. ಹ್ಮ್.
ಹಾವಿನ ಸಂತತಿ ನಾಶ ಆದ್ರೆ ಮನುಷ್ಯನಿಗಾಗ ಲಾಸ್ ಏನು? ಇದು ಪ್ರಶ್ನೆ.
ಅಂದ್ರೆ ಜಗತ್ತಿನಲ್ಲಿ ಏನು ಜನಸಂಖ್ಯೆ ಇದೆಯೋ ಜನಸಂಖ್ಯೆಯ ಐದಾರು ಪಟ್ಟು ಜಾಸ್ತಿ ಇರತಕ್ಕಂಥ ಪ್ರಾಣಿ ಅಂದ್ರೆ ಅಲ್ಲಿ ಇಲಿ ಹೆಗ್ಗಣಗಳು. ಮನುಷ್ಯನ ಮನುಷ್ಯ ಸಂಖ್ಯೆಗಿಂತಲೂ ಜಾಸ್ತಿ ಇರತಕ್ಕಂಥ ಸಂಖ್ಯೆ ಇಲಿಗಳು.
ಇಲಿಗಳು
ಇಲಿಗಳು ಅಂತ ಇಲಿಗಳನ್ನ ರೈತ ಬೆಳೆ ಬೆಳೆದಂತಹ ಸಂದರ್ಭದಲ್ಲಿ ಒಡೆ ಒಡೆದು ಕಾಳು ತುಂಬಿ ತುಂಬಿದ ತೆನೆಗಳು ಬಂದ ಸಂದರ್ಭದಲ್ಲಿ ತೆನೆಗಳನ್ನೇ ಕತ್ತರಿಸ್ಕೊಂಡು ಹೋಗ್ತಾವು ಇಲಿಗಳು ಹೆಗ್ಗಣಗಳು.
ಇಲಿಗಳು.
ತೆನೆಗಳನ್ನೇ ಕ ತೆನೆಗಳನ್ನೇ ಕತ್ತರಿಸ್ಕೊಂಡು ಹೋಗಿ ಭೂಮಿಯ ಒಳಭಾಗದಲ್ಲಿ ತಾನು ಮಾಡಿಕೊಂಡಂತ ಬಿಲದಲ್ಲಿ ಒಳಗಡೆ ಉಗ್ರಾಣ ತರ ವೇರೋಸ್ ತರ ಮಾಡ್ಕೊಂಡಿರ್ತವೆ. ನೀವೆಲ್ಲಾದ್ರೂ ನೋಡಿ ಇಲಿ ಹೆಗ್ಗಣಗಳಿರೋ ಜಾಗದಲ್ಲಿ ನೀವು ಏನು ಎಲ್ಲಿ ಅಗದ್ ನೋಡೋಣ, ನೀವು ಅಗದ್ ನೋಡಿ ಕ್ವಿಂಟಾಲ್ಗಳ ಗಟ್ಲೆ ಆಹಾರ ಧಾನ್ಯ ಶೇಖರಣೆ ಮಾಡಿರ್ತವೆ ಇಲಿಗಳು.
ಇಲಿಗಳು.
ಅವು ಕ್ವಿಂಟಾಲ್ ರೈತ ಬೆಳೆದಂತ ಆಹಾರ ಪದಾರ್ಥಗಳು ತಾನು ತಿನ್ನೋದಕ್ಕಾಗಿ ಬೆಳೆದಂತಹ ಇದನ್ನ ಅವು ತಿನ್ನಾಕ್ ಬಿಡ್ತಾವಲ್ಲ. ಅದಕ್ಕೆ ಹೆಗ್ಗಣ ಇಲಿ ಹೆಗ್ಗಣ ಸಾಯ್ಸಕ್ ನೀನ್ ಯಾಕೆ ಹೋತೀಯ?
ಹ್ಮ್
ಇಲಿ ಹೆಗ್ಗಣ ನೀನ್ ಸಾಯಿಸ್ಬೇಡ, ಅದನ್ನ ಸಾಯ್ಸಕ ಹಾವುಗಳವೆ, ಅವನ್ ಬದುಕಾಕ್ ಬಿಡ್ಬಿಡು.
ಹ್ಮ್
ಅವು ಇಲಿ ಹೆಗ್ಗಣ ಹೊಡ್ಕೊಂಡ್ ತಿಂತವೆ, ಅದರ ನಿಯಂತ್ರಣ ಇದು ಮಾಡ್ತದೆ.
ಇಲಿಗಳ ನಿಯಂತ್ರಣ
ಇಲಿಗಳ ನಿಯಂತ್ರಣ ಹಾವು ಮಾಡುತ್ತೆ. ಹಾವು ಜಾಸ್ತಿ ಆಯ್ತಾ ಎಚ್ಚರಿಕೆಯಿಂದ ಇರು, ನೀವು ಹೊಡೆದಾಕ್ಬೇಡ, ಅದಕ್ಕೆ ಸಿಕ್ಕದಂಗೆ ನೀನ್ ಬಚಾವಾಗು.
ಹ್ಮ್ ಹ್ಮ್
ಅವು ಜಾಸ್ತಿ ಆಗೋಯ್ತಾ ಅದನ್ನ ಹೊಡೆದಾಕಕ್ ಮುಂಗ್ಸಿಗಳಿರ್ತವೆ.
ಹ್ಮ್
ಒಂದಕ್ಕೊಂದು ಪ್ರಕೃತಿಲಿ ಆ ಪ್ರಕೃತಿ ಮಾತೆ ಒಂದೊಂದಕ್ಕೊಂದೊಂದು ವಿರೋಧ, ಒಂದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ, ಇನ್ನೊಂದನ್ನು ಬೆಳೆಸೋದಕ್ಕೆ, ಒಂದನ್ನು ಹಾಳು ಮಾಡೋದಕ್ಕೆ ಪ್ರಕೃತಿಲಿ ಒಂದು ನಿಯಮ ಇದೆ.
ಹ್ಮ್
ಅದು ಅದರ ಮಾಡ್ಕೊಳ್ತದೆ, ನೀನ್ ಯಾರು?
ಹ್ಮ್
ಇದು ಮನುಷ್ಯನಿಗೆ ಬರ್ಬೇಕು.
ಹ್ಮ್
ಅಂದ್ರೆ ಹಾವುಗಳನ್ನ ನಾವು ನೀನ್ ಎಚ್ಚರಿಕೆಯಿಂದ ಇರು, ಕೈಯಲ್ಲಿ ಬ್ಯಾಟ್ರಿ ಹಿಡ್ಕೊಂಡು ಓಡಾಡು, ಕಡ್ಡಿ ಹಿಡ್ಕೊಂಡು ಹುಲ್ಲುಗಳ ಮಧ್ಯೆ ಓಡಾಡುವಾಗ ನೀನ್ ಎಚ್ಚರಿಕೆ ತಗೋ, ನಿನ್ ಕೆಲಸ ನೀನ್ ಮಾಡ್ಕೋ, ಬೆಳೆ ಪಾಡಕ್ ಬೆಳೆ ಬಿಡು, ಹುಲ್ ಪಾಡಕ್ ಹುಲ್ ಬೆಳೀಲಿ, ಬೇಲಿ ಪಾಡಕ್ ಬೇಲಿ ಇರ್ಲಿ. ಅಲ್ಲಿ ಓಡಾಡುವಾಗ ದೃಷ್ಟಿ ನಿನಗೆ ಅಲ್ಲಿ ಇರ್ಲಿ, ಕೆಲಸ ಆ ತರ ಇರ್ಲಿ, ಆ ತರ ಇರ್ಬೇಕು ಹೊರತು ಹಾವಿನ ವಂಶವನ್ನ ನಿರ್ವಂಶ ಮಾಡಬಾರ್ದು. ಇದು ರೈತನ ಮಿತ್ರ.
ಹ್ಮ್
ಹಾವುಗಳು ರೈತನ ಮಿತ್ರ.
ಮಿತ್ರ
ನೀನ್ ಎಚ್ಚರಿಕೆಯಿಂದ ಇರು ಅಷ್ಟೇ. ಇದು ತಿಳ್ಕೊಬೇಕು. ಇವತ್ತು ನೀವು ಹಾಕಿರ್ತಕ್ಕಂಥ ಜುಬ್ಬ, ನಾನು ಹಾಕಿರ್ತಕ್ಕಂಥ ಲುಂಗಿ, ಶರ್ಟು, ಈ ಬಟ್ಟೆ ನೇದವ್ರು ಯಾರು?
ಹ್ಮ್ ನೇಯ್ಗಾರರು.
ನೇಕಾರರು.
ಹ್ಮ್.
ಆ ನೇಕಾರರಿಗೆ ಈ ವಿದ್ಯೆ ಬರೋದಕ್ಕೆ ಹೇಗ್ ಬಂತು ಅಂತ ತಗೊಂಡ್ರೆ ಅದಕ್ಕೆ ಪಕ್ಷಿಗಳು ಕಾರಣ.
ಹ್ಮ್. ಹಾ.
ಪಕ್ಷಿಗಳು ಕಾರಣ ಈ ಬಟ್ಟೆ.
ಹ್ಮ್.
ಅಂದ್ರೆ ಗೀಜಗನ ಗೂಡು, ಗೀಜಗನ ಪಕ್ಷಿ ಗೂಡು ಕಟ್ಟುತ್ತೆ.
ಹೌದು.
ಎಲ್ಲಿ ಕಟ್ಟುತ್ತೆ? ಹಾಳು ಬಾವಿ, ಈಚಲ ಮರ, ಒಂದು ಮರ ಎಲ್ಲೋ ಬಗ್ಗಿರ್ತಕ್ಕಂಥ ಜಾಗ, ಆ ಮರದ ಮೇಲೆ ಹಾವುಗಳು ಹೋದ್ರೂನು ಆ ಹಾವಿನ ಕೊಂಬೆಯಿಂದ ಅದು ಕಟ್ಟಿರ್ತಕ್ಕಂಥ ಗೀಜನ ಗೂಡು ಹತ್ರಕ್ಕೆ ಅದು ಹಿಂಗ್ ಬಂದು ಅದು ಮಾಡಿರ್ತಕ್ಕಂಥ ಒಂದು ಸ್ಟ್ರಕ್ಚರು, ಇಂಜಿನಿಯರಿಂಗ್ ಸ್ಟ್ರಕ್ಚರು ಗೀಜಗ, ಅದರೊಳಕ್ಕೆ ಮೂತಿ ತೋರ್ಸಕ್ಕೆ ಹಿಂಗ್ ಮೂತಿ ಇಕ್ತಿದ್ದಂಗೆನೆ ಆ ಕೊಂಬೆಯ ರಂಬೆಯ ಕಡ್ಡಿಯ ಬ್ಯಾಲೆನ್ಸ್ ತಪ್ಪಿ ಆಳ್ ಬಾವಿ ಒಳಕೋ ಎಲ್ಲೋ ಬಿದೋಗ್ತದೆ, ಸಿಕ್ಕಲ್ಲ ಅದು.
ಮರ. ಹ್ಮ್. ಹ್ಮ್. ಬಿದೋಗುತ್ತೆ.
ಆ ಗೂಡೊಳಗಿರೋ ಮೊಟ್ಟೆಗಳನ್ನ ಪಕ್ಷಿಯನ್ನ ಹಾವು ಅಟ್ಯಾಕ್ ಮಾಡಕ್ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ,
ಆಮೇಲೆ ಗೀಜಗನ ಗೂಡು ಅಂತೇನಿದೆ, ಆ ಗೀಜಗನ ಗೂಡು ಕಟ್ತಕ್ಕಂಥದ್ದು ಹೆಣ್ಣು ಗೀಜಗನ ಗಂಡು ಗೀಜಗನ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ.
ಹ್ಮ್.
ಆ ಗೂಡು ಕಟ್ಟತಕ್ಕಂಥದ್ದು ಗಂಡು ಗೀಜಗ.
ಹ್ಮ್.
ಗಂಡು ಗೀಜಗ ಗೂಡು ಕಟ್ಟುತ್ತೆ. ಕಟ್ಟಿದ್ದಾದ್ಮೇಲೆ ನಾನು ಗೂಡು ಕಟ್ಟಿದ್ದೀನಿ ನಮ್ಮ ಸಂಸಾರಕ್ಕೋಸ್ಕರ, ಮನೆ ಓಕೆನಾ ಅಂತ ಕೇಳ್ತಾನೆ ತನ್ನ ಸಂಗಾತಿಗೆ.
ಹ್ಮ್. ಅದ್ಭುತ ಅದ್ಭುತ.
ಆಗ ಅದು ಹೇಳುತ್ತೆ, ಎಸ್ ಓಕೆ, ಇಲ್ಲಿ ಸಂಸಾರ ಮಾಡೋಣ ಅನ್ಸ ಅಂತ ಹೇಳುತ್ತದು.
ಹ್ಮ್.
ಆವಾಗ ಆ ಗೂಡಲ್ಲಿ ನೆಲೆಸ್ತವೆ. ಅದು ಓಕೆ ಇಲ್ಲ, ಇದು ಬೇಡ, ನನ್ಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಮನೆ ಚೇಂಜ್ ಆಗ್ಲೆ ಇನ್ನೊಂದ್ ಕಡೆ ರಚನೆ ಮಾಡೋದು ಕೊಡ್ತದು.
ರೆಡಿ ಆಗಿದ್ರು. ಹ್ಮ್.
ನೋಡಿ, ಆ ಭಾವನೆಗಳು, ಆ ಸಂಬಂಧಗಳು ಪಕ್ಷಿಗಳಲ್ಲಿ ಹೇಗಿದೆ ಅಂತ. ಆಮೇಲೆ ಅದು ಎಣಿಯತ್ತಲ್ಲ ಆ ಗೀಜಗನ ಗೂಡು, ಆ ಎಡ್ಜು ತಗೊಂಡೋಗಿ ಯಾವುದೋ ಒಂದು ಈಚಲ ಮರದ ಅಥವಾ ಇನ್ನೊಂದು ಮರದ ಒಂದು ಕಡ್ಡಿಗೆ ಎಷ್ಟು ಬಲವಾಗಿ ಎಣೆದಿರ್ತದೆ ಅಂತಂದ್ರೆ, ಎಂತ ಭಯಂಕರ ಬಿರುಗಾಳಿ ಬೀಸಿದ್ರು ಗೂಡು ಮಾತ್ರ ಭದ್ರ, ಮರ ಬಿದ್ದೋದು ಬೇಕಾರೆ ಗೂಡು ಮಾತ್ರ ಹಾಗೆ ಇರುತ್ತೆ.
ಹ್ಮ್. ಹಾಗೆ. ಹ್ಮ್.
ಆ ಆ ಇದ್ರಲ್ಲಿ ಹೆಂಗ್ ಎಣೆದಿರ್ತದೆ ಅಂದ್ರೆ, ಆ ಗೂಡಲ್ಲಿ ಬೇಸ್ ಹಿಂಗಿರುತ್ತೆ, ಹಿಂಗಿರುತ್ತೆ ಬೇಸು.
ಹ್ಮ್.
ಅದರೊಳಗಡೆ ತನ್ನ ಬಾಳ ಸಂಗಾತಿ ಆ ಹೆಣ್ಣು ಗೀಜಗ ಮೊಟ್ಟೆಗಳನ್ನ ಇಟ್ಟು ಅದರ ಮೇಲೆ ಕಾವು ಕೊಟ್ಕೊಂಡು ನೆಮ್ಮದಿಯಿಂದ ಮಲಗಿರ್ತದೆ. ಬೀಳುವ ಸಾಧ್ಯತೆಗಳೇ ಇಲ್ಲ, ಯಾಕೆಂದ್ರೆ ಆ ಬೇಸ್ಮೆಂಟ್ ಆಗಿರುತ್ತೆ.
ಇಲ್ಲ.
ಆಮೇಲೆ ಅದರ ಮಧ್ಯೆ ಒಂದು ಕಡ್ಡಿಯನ್ನ ತಗೊಂಡ್ಬಂದು ಆ ಕಡೆಗೂ ಈ ಕಡೆಗೂ ಕನೆಕ್ಟ್ ಮಾಡಿ ಆ ಕಡ್ಡಿ ಎಲ್ಲೂ ಜಾರದ ಹಾಗೆ ಅದು ಎಂತೆಂತೋ ಈಚಲ್ ನಾರು, ತೆಂಗಿನ ನಾರು, ಏನೇನೋ ನಾರು ತಗೊಂಡ್ಬಂದು ಎಷ್ಟು ಸುಂದರವಾಗಿ ಎಣೆದಿರ್ತದೆ ಅಂತಂದ್ರೆ, ತಾನೇ ಇಟ್ಟಂತ ಕಡ್ಡಿಯ ಮೇಲೆ ಇಡೀ ರಾತ್ರಿ ಗಂಡು ಗೀಜುಗ ಕಾವಲು ಕೂತಿರ್ತದೆ.
ಹ್ಮ್. ಹ್ಮ್.
ತನ್ನ ಬಾಳ ಸಂಗಾತಿಯ ಆ ಮೊಟ್ಟೆ ಕಾವಿಗೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅದು ಕಾವಲು ಕೂತಿರ್ತದೆ. ಆಮೇಲೆ ಆ ಮರಿಗಳು ಹೊರಗಡೆ ಬಂದಿರೋ ಸಮಯ, ಆಗ ತಾನೇ ಮೊಟ್ಟೆ ಹೊಡ್ಕೊಂಡು ಹೊರಗಡೆ ಬಂದಿರೋ ಸಮಯ, ಆ ಸಂದರ್ಭದಲ್ಲಿ ಅದು ಕತ್ಲು, ರಾತ್ರಿ ಏನು ಕಾಣೋದಲ್ಲ, ಮರಿಗಳೇನಾಗಿರ್ತಾವೋ ಅನ್ನೋ ಭಯಕ್ಕೆ ಹೊರಗಡೆಗೆ ಬಂದು ಬೆಳಗಿನ ಜಾವ ಆ ಇಬ್ಬನಿ ಒಳಗಡೆ ಆ ಮಣ್ಣು ಹುಲ್ಲಿನಲ್ಲಿ ಜೇಡಿ ಮಣ್ಣು ತೇವ ಬೆಳಗ್ಗೆ ತಾನೇ ಉಕ್ಕಿರ್ತದೆ.
ಹ್ಮ್. ಹ್ಮ್.
ಅದನ್ನ ಕೊಕ್ಕಲ್ಲಿ ಜೇಡಿ ಮಣ್ಣನ್ನ ಕಚ್ಕೊಂಡ್ಬರ್ತದೆ. ಒಳಗಡೆಗೆ ಗೂಡೊಳಗೆ ಹೋಗ್ತದೆ ಗಂಡು ಆ ಗೀಜ್ಗ. ಆ ಗೂಡೊಳಕ್ಕೆ ತನ್ನ ಕೊಕ್ಕಲ್ಲಿರೋ ಜೇಡಿ ಮಣ್ಣನ್ನು ಒಂದ್ಸರಿ ಹಿಂಗ್ ಬೆಳೀತದೆ, ಹಿಂಗೆ ತಿರ್ಗಿ ಆಚೆ ಹೋಗ್ತದೆ, ತಿರ್ಗಿ ತಗೊಂಡ್ಬರ್ತದೆ, ಇನ್ನಷ್ಟು ಮತ್ತೆ ಬೆಳೀತದೆ, ಇನ್ನೊಂದ್ಸರಿ ಹೋಗ್ತದೆ.
ಹ್ಮ್.
ಏನಕ್ಕೆ ಹೋಯ್ತು ಅಂತ ನೀವು ನೋಡಿ ಅಬ್ಸರ್ವ್ ಮಾಡಿ ನೋಡಿ, ಒಂದು ಮಿಂಚುಳನ ಹಿಡ್ಕೊಂಡ್ಬಂದು ಉಲ್ಟಾ ಮೆತ್ತಾಗ್ತದೆ.
ಹ್ಮ್. ಹ್ಮ್.
ಅಂದ್ರೆ ರಾತ್ರಿ ಹೊತ್ತು ತನ್ನ ಬಾಳ ಸಂಗಾತಿಗೆ ಬೆಡ್ ಲೈಟ್, ಬೆಡ್ ಲೈಟ್ ನೋಡಿ, ಅದು ಅವಕ್ಕಿರೋ ಚಿಂತನೆ, ಅವಕ್ಕಿರೋ ಇದು ಮನುಷ್ಯನಿಗಿದೆಯಾ?
ಬೆಳಕನ್ನ ಕೊಡೋದಕ್ಕೆ. ಹ್ಮ್. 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 ಇಲ್ಲ.
ಇವತ್ತು ತನ್ನ ಬಾಳ ಸಂಗಾತಿ, ತನ್ನ ಹೆಂಡತಿ, ತನ್ನ ಮಕ್ಕಳು ಅಂತಕ್ಕಂಥ ಅಭಿಮಾನ ಕೆಲವರಿಗೇನೆ. ಇವತ್ತು ಯಾಕೆ ಸಿಕ್ಕಾಪಟ್ಟೆ ಡೈವರ್ಸ್ಗಳಾಗ್ತಾ ಇದೆ? ಅವರಿಗೆ ಮಾನವೀಯತೆ, ಭಾವನೆಗಳ ಕೊರತೆಯಿಂದ ಇದಾಗ್ತಾ ಇದೆ.
ಹ್ಮ್.
ಯಾವ್ರಿಗೂ ಯಾವುದರ ಬಗ್ಗೆನೂ ಕಿಂಚಿತ್ತೂ ಅರಿವಿಲ್ಲ. ಹಂಗಾಗಿ ಆ ಗೀಜಗನೆಯಿಂದ ನಾವು ಕಲಿಬೇಕು. ಆಮೇಲೆ ಇವತ್ತು ಇಲ್ಲಿ ನಿಮ್ಮ ಜಮೀನಿನ ಒಂದು ಭಾಗದಲ್ಲಿ ಎಲ್ಲ ಒಂದ್ ಕಡೆ ಹುತ್ತ ಇದೆ. ಹುತ್ತ ಕಟ್ಟೋದು ಯಾವುದು?
ಹುಳ,
ಗೆದ್ಲು, ಗೆದ್ಲುಳ. ಗೆದ್ಲುಳ ಇನ್ನೂರೈವತ್ತರಿಂದ ಮುನ್ನೂರು ಅಡಿ ಆಳದಿಂದ ಒಳಗಡೆ ಮಣ್ಣನ್ನ ಕೆರ್ಕೊಂಡ್ ಕೆರ್ಕೊಂಡು ಬಾಯಲ್ಲಿ ಕೊಚ್ಕೊಂಡ್ ಬಂದು ಕೊಚ್ಕೊಂಡ್ ಬಂದು ಮೆತ್ತಿ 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 ಹದಿನೈದು ಅಡಿ, ಹದಿನಾಲ್ಕು ಅಡಿ, ಹತ್ತೊಂಬತ್ತು ಅಡಿ, ಇಪ್ಪತ್ನಾಲ್ಕು ಅಡಿ ಎತ್ತರದ ಹುತ್ತಗಳನ್ನ ಕಟ್ಟತ್ತೆ.
ಹುತ್ತ
ಅಂದ್ರೆ ಒಂದು ಹುತ್ತ ಅಷ್ಟಡಿ, ಅಷ್ಟು ದಪ್ಪ, ಅಷ್ಟಗಲದ ಹುತ್ತನ ಕಟ್ಟಬೇಕು ಅಂತಂದ್ರೆ ಒಂದು ಬೋರ್ ಕೊರೆದರೆ ಎಷ್ಟು ಧೂಳು ಬರುತ್ತೋ ಅಷ್ಟು ಧೂಳನ್ನ ಇದು ಮಣ್ಣಲ್ಲಿ ತಗೊಂಬಂದು ಕಟ್ಟುತ್ತೆ. ಆ ತಗೊಂಬಂದು ಕಟ್ಟುವಾಗೆ ತನ್ನ ಬಾಯಲ್ಲಿ ಕಚ್ಕೊಂಡ್ ಬರುವಾಗ ತನ್ನ ಬಾಯಿಯ ಎಂಜಲಿಂದ ಅದನ್ನ ಏನ್ ಪ್ಲಾಸ್ಟಿಂಗ್ ಮಾಡ್ಕೊಂಡ್ ಬರುತ್ತೋ, ನೀವು ಕಟ್ಟಿದ ಬಿಲ್ಡಿಂಗ್ ಮೇಲೆ ನೀರು ನಿರಂತರವಾಗಿ ಜಡಿಗ ಮಳೆ ಬಂದು ಜಡಿಗಾಲದಲ್ಲಿ ನಿಂತು ಬಿಟ್ರೆ ಕಟ್ಟಡ ಒಳಗಡೆ ಜಿನುಗ್ತದೆ, ಸೋರ್ತದೆ. ಇಡೀ ದೇಶದಲ್ಲಿ ಉತ್ತ ಕರ್ಗಿರ ಉದಾಹರಣೆ ಯಾವ್ದನ್ನ ಇದ್ರೆ ಹೇಳ್ರಿ.
ಇಲ್ಲ,
ಯಾವುದೇ ಕಾರಣಕ್ಕೂ ಕರ್ಗಲ್ಲ.
ಕರಗೋದಿಲ್ಲ. ಹೌದು.
ಅದರಲ್ಲಿ ಡಾಕ್ಟರ್ ಫಿಕ್ಸೆಟ್ ಅಂತಕ್ಕಂಥ ಒಂದು ಸಿಮೆಂಟಿನ ಅಂಶ ಅದರ ಎಂಜಲಲ್ಲಿದೆ.
ಹ್ಮ್
ಅದಕ್ಕಾಗಿ ಈ ಈ ದೇಶದ, ಈ ಜಗತ್ತಿನ ಅದ್ಭುತವಾದ engineer ಯಾರು ಅಂದ್ರೆ ಅದು ಗೆದ್ಲು.
ಹ್ಮ್
ಹುತ್ತ ಕಟ್ಟೋದು ಗೆದ್ಲು, ವಾಸ ಮಾಡೋದು ನಾಗರಾವು.
ಹೌದು.
ಇವತ್ತಿನ ನಮ್ಮ ರಾಜಕಾರಣ ಇದ್ದಂಗೆ
ಹ್ಮ್ ಹ್ಮ್
ಈ ತರ ಆಗತ್ತೆ. ಹಂಗಾಗಿ ಪರಿಸರಕ್ಕೆ ಪೂರಕವಾದಂತಹ ಪ್ರಾಣಿಗಳಲ್ಲಿ ಒಂದು ಗೆದ್ದಲು, ನಾವು ಹಾಕ್ತಿರ್ತಕ್ಕಂಥ ಬಟ್ಟೆಗಳ ವಿನ್ಯಾಸ ತಯಾರಾಗೋದಕ್ಕೆ ಇವತ್ತು ನಮಗೆ ಗೀಜಗನ ಗೂಡು ನಮಗೆ ಆದರ್ಶ ಆಗುತ್ತೆ.
ಹ್ಮ್ ಗೀಜಗ.
ಅದಕ್ಕೆ ಜೇಡರ ದಾಸಿಮಯ್ಯನವರು ಒಂದ್ ಕಡೆ ಹೇಳ್ತಾರೆ, ಅವರು ಬಹಳ ಅದ್ಭುತವಾದ ಮಾತನ್ನ ಹೇಳ್ತಾರೆ ಅವರು. ಈ ಮರಕ್ಕೆ ಮರ, ಕಾಡುಗಳಲ್ಲಿ ಒಣಗಿದ ಮರಗಳು ಮರಕ್ಕೆ ಮರ ಭಯಂಕರ ಗಾಳಿ ಬೀಸಿದಾಗ ಆ ಬೀಸಿ ಬೀಸಿದ ಗಾಳಿಯ ಹೊಡೆತಕ್ಕೆ ಆ ಒಣಗೋಗಿರೋ ರಂಬಿಗಳೇನೆ ಒಂದಕ್ಕೊಂದು ಉಜ್ಜುತ್ತವೆ.
ಹೌದು. ಉಜ್ಜುತ್ತೆ.
ಆ ಉಜ್ಜಿದಾಗ ಬೆಂಕಿ ಉತ್ಪತ್ತಿ ಆಗುತ್ತೆ.
ಹೌದು.
ಅದನ್ನೇ ಕಾಡ್ಗಿಚ್ಚು ಅಂತ ಕರೆಯೋದು. ಯಾರು ಹೋಗಿ ಬೆಂಕಿ ಇಕ್ಕಲ್ಲ, ಕಾಡಲ್ಲಿ ಇದೇ ತರ ಅಂಟ್ಕೊಳ್ಬಿಡ್ತದೆ.
ಕಾಡಿಗಿಚ್ಚು. ಹ್ಮ್ ಹ್ಮ್
ಅದಕ್ಕೆ ಅಲ್ಲಿ ಅಲ್ಲಿ ಅವರು ದಾಸ ದಾಸಿಮಯ್ಯನವರ ವಚನದಲ್ಲಿ ಹೇಳ್ತಾರೆ, ಆ ಮರದಲ್ಲಿ ಅಂದ್ರೆ ಗಿಡ ಮರಗಳಲ್ಲಿ, ಮರದಲ್ಲಿ ಮಂದಾಗ್ನಿಯ ಉರಿಯದಂತಿರಿಸಿದೆ. ಅಂದ್ರೆ ಮರದಲ್ಲಿ ಬೆಂಕಿ ಇದೆ, ಅದನ್ನು ತಾನಾಗೆ ಅಂಟ್ಕೊಂಡು ಉರಿಯಕ್ಕೆ ಅದು ಧೈರ್ಯ ಇಲ್ಲ, ಉಜ್ಜಿದಾಗ ಮಾತ್ರ ಬರುತ್ತೆ.
ಹಾ ಹ್ಮ್ ಇದಾಗ ಮಾತ್ರ. ಹೌದು.
ಮರದಲ್ಲಿ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆ ಹಾಲೊಳಗೆ, ನೊರೆ ಹಾಲೊಳಗೆ ತುಪ್ಪವನ್ನು ಕಂಪಿಲ್ಲದಂತೆ ಇರಿಸಿದೆ.
ಹ್ಮ್
ಹಾಲಲ್ಲಿ ತುಪ್ಪ ಇದೆ, ಆದ್ರೆ ತುಪ್ಪದ ವಾಸನೆ ಬರಲ್ಲ. ಯಾವಾಗ ಬರುತ್ತೆ? ಅದು ಹೆಪ್ಪಾಕಿ ಮೊಸರು ಮಾಡಿ ಕಡದು ಮಜ್ಜಿಗೆ ಮಾಡ್ಕೊಂಡು ಬೆಣ್ಣೆ ತೆಗೆದು ಬೆಣ್ಣೆನ ಕಾಯಿಸಿದಾಗೆ ಘಮ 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 ಅಂತ ಯಾರ ಮನೆಗೂ ತುಪ್ಪ ಕಾಯಿಸ್ತಾವ್ರೋ ಅನ್ನೋದು.
ಬೆಣ್ಣೆ ತೆಗೆದು. ಹ್ಮ್ ಹೌದು.
ಅಂದ್ರೆ ಹಾಲಲ್ಲಿ ತುಪ್ಪ ಇದೆ, ಗೊತ್ತಾಗಲ್ಲ, ಕಡದಾಗೆ ಗೊತ್ತಾಗೋದು.
ಹ್ಮ್
ಅಲ್ಲಿ ಭಗವಂತ ಇದ್ದಾನೆ, ನೀನ್ ಎಲ್ಲವನೇ ಅಂತ ಕೇಳಿದ್ರೆ ಅಲ್ಲ, ಅಲ್ಲೋ ಕಡಿ ಗೊತ್ತಾಗ್ತದೆ, ಅಲ್ಲೋ ಕಡಿ ಅಲ್ಲಿ ಗೊತ್ತಾಗ್ತದೆ.
ಹ್ಮ್ ಸರಿ.
ಇಲ್ಲಿ ಕುತ್ಕೊಂಡು ಕೇಳಿದ್ರೆ ಯಾರು ಆನ್ಸರ್ ಮಾಡಲ್ಲ.
ಅರ್ಥ ಆಗಲ್ಲ.
ಮರದೊಳಗೆ ಮಂದಾಗ್ನಿಯ ಒರಿಯದಂತರಿಸಿದೆ, ನೊರೆವಾಲೊಳಗೆ ತುಪ್ಪವನ್ನು ಕಂಪಿಲ್ಲದಂತರಿಸಿದೆ, ಶರದಿಯೊಳಗೆ ಭೂಮಿಯನ್ನು ಕರಗದಂತಿರಿಸಿದೆ. ಭೂಮಿ ಇರೋದು ಯಾವ್ದ್ರ ಮೇಲೆ? ನೀರಿನ ಮೇಲೆ.
ನೀರಿನ ಮೇಲೆ. ಹ್ಮ್
ಕರಗಿಲ್ಲ, ಅದ್ರ ಮೇಲೆ ಇದೀವಿ ನಾವು, ಇರೋದೇ ನೀರ್ ಮೇಲೆ. ಈ ಭೂಖಂಡ ಇರೋದೇ ನೀರಿನ ಮೇಲೆ. ಕರಗಿದೀಯಾ?
ಇಲ್ಲ.
ಮನೆ ಕಟ್ಟಿದೀವಿ, ಜಮೀನ್ ಮಾಡ್ತಾ ಇದೀವಿ, ಬೆಳ್ಕೊಂತಿದೀವಿ, ಎಲ್ಲ ಮಾಡ್ತಾ ಇದೀವಿ. ಶರದಿಯೊಳಗೆ ಭೂಮಿಯನ್ನು ಕರಗದಂತಿರಿಸಿದೆ, ಶರೀರದೊಳಗೆ ಆತ್ಮವನ್ನು ಯಾರಿಗೂ ಕಾಣದಂತಿರಿಸಿದೆ.
ಹ್ಮ್.
ಕಿಡ್ನಿ, ಲಿವರು, ಹಾರ್ಟು ಎಲ್ಲ ಎಕ್ಸ್ರೇ ತೆಗಿತಾರೆ. ಆತ್ಮ ಎಲ್ಲೈತೆ ಯಾರನ್ನ ತೆಗಿಲಿ?
ಆಗೋದಿಲ್ಲ, ಸಾಧ್ಯ ಇಲ್ಲ.
ಶರೀರದೊಳಗೆ ಆತ್ಮವನ್ನು ಯಾರಿಗೂ ಕಾಣದಂತಿರಿಸಿದೆ, ನೀ ಬೆರೆಸಿರುವ ಭೇದಕ್ಕೆ ಬೆರಗಾದನೆಯ ರಾಮನಾಥ ಅಂತ ಬರೀತಾರೆ ಅವರು.
ಹ್ಮ್ ಹ್ಮ್
ಇದು ಅದ್ಭುತವಾದ ವಿಚಾರ. ಅದಕ್ಕೆ ಏನು ಕಾಲಜ್ಞಾನ, ಏನದು ದೇವಸ್ಥಾನ, ಏನಕ್ಕೆ ನಮಸ್ಕಾರ, ಏನಕ್ಕೆ ಪೂಜೆ, ಈ ಈ ಕೊಂಕು ಮಾತುಗಳು ಮಾತಾಡ್ತಾರಲ್ಲ, ಅವ್ರಿಗೆ ಆಧ್ಯಾತ್ಮದ ಕೊರತೆ ಇದೆ, ಆಧ್ಯಾತ್ಮದ ಕೊರತೆ ಇದೆ.
ಹೌದು,
ದೇವಸ್ಥಾನ ಮೌಢ್ಯಗಳನ್ನ ಬಿತ್ತತಕ್ಕಂಥ ಜಾಗ ಅಲ್ಲ, ಚಿಂತನೆಗಳನ್ನ ಮಾಡ್ತಕ್ಕಂಥ ಜಾಗ.
ಜಾಗ. ಹ್ಮ್
ಇಲ್ಲಿ ಬಂದು ನೀನು ಅದ್ದೂರಿ ಏನು ಪೂಜೆ ಮಾಡ್ಬೇಡ, ಭಕ್ತಿಯಿಂದ ಕೂತ್ಕೊಂಡು ಧ್ಯಾನ ಮಾಡ್ತಾ ಹೋಗು, ಒಳ್ಳೆ ಕೆಲಸ ಮಾಡ್ತಾ ಹೋಗು, ಭಗವಂತ ನಿನಗೆ ಒಂದು ಶ್ರೇಯಸ್ಸನ್ನ ಕೊಡ್ತಾನೆ.
ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೊಡ್ತಿದ್ರಿ. ಇಲ್ಲಿ ನೋಡಿ ವೀಕ್ಷಕರೇ, ಇವತ್ತು ನಾವುಗಳು ಮಾತಾಡ್ತಾ ಹೋಗ್ತಿದ್ವಿ ಪ್ರಕೃತಿಗಳ ಬಗ್ಗೆ, ನಂತರ ಪ್ರಾಣಿಗಳ ಬಗ್ಗೆ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ತಿಳಿಸ್ತಾ ಹೋಗ್ತಿದ್ದಾರೆ ಕೆ ಗುರುದೇವನವರು. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಕಾಲಜ್ಞಾನಗಳ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಹೋಗೋಣ. ಇವತ್ತು ನಾವು ಪ್ರಾಣಿಗಳ ಹೆಸರು ಶ್ರೇಷ್ಠ ಅಂತಕ್ಕಂಥದ್ದು, ಪ್ರಾಣಿಗಳನ್ನ ಹಿಂಸೆ ಕೊಡಬಾರ್ದು, ಮತ್ತೆ ಪ್ರಾಣಿಗಳನ್ನ ಸಾಯಿಸಬಾರ್ದು, ಒಂದಕ್ಕೊಂದು ಸಾಯಿಸೋದಕ್ಕೆ ಅವೇ ಒಂದು ಬ್ಯಾಲೆನ್ಸ್ ಮಾಡ್ಕೊಂತದೆ ಅಂತಲೂ ಕೂಡ ನಮ್ಗೆ ವಿಚಾರಗಳನ್ನ ತಿಳಿಸ್ಕೊಟ್ರು. ನಾವು ಕೆಲವರು ಯೋಚನೆ ಮಾಡ್ತೀರಿ, ಹಳ್ಳಿಗಳ ಕಡೆ ಹಾವು ಕಂಡು ಕೂಡಲೇ ಅಯ್ಯೋ ಇದು ಜಂತು ವಿಷ ಸರ್ಪ ಕಚ್ಚಿಬಿಡುತ್ತೆ, ಅದನ್ನ ಫಸ್ಟ್ ಬಡದ್ ಸಾಯಿಸ್ಬಿಡು, ಸಾಯಿಸಿದ ಮೇಲೆ ಮತ್ತೊಂದು ಹೇಳ್ತಾರೆ ಅದು ಎಲ್ಲಾದ್ರೂ ಮುಳ್ಳುಗಳು ಬಿದ್ರೆ ತುಳಿದ್ರೆ ಅದ್ರಲ್ಲೂ ವಿಷ ಇರುತ್ತೆ, ಅದನ್ನ ಸುಟ್ಟು ಬಿಡು ಅಂತಕ್ಕಂಥ ಮಾತನ್ನು ಕೂಡ ನಾವು ಕೇಳ್ಪಟ್ಟಿದ್ವಿ. ಹಾಗಾಗಿ ಯಾರು ಕೂಡ ಹಾವುಗಳನ್ನ ಸಾಯಿಸೋಕೆ ಹಕ್ಕಿಲ್ಲ ಅಂತನೂ ಕೂಡ ನಾವ್ ಹೇಳಕ್ಕೆ ಇಷ್ಟಪಡ್ತೀರಿ. ಪ್ರಾಣಿಗಳನ್ನು ಸಾಯಿಸೋದಕ್ಕೂ ಕೂಡ ಹಕ್ಕಿಲ್ಲ ಅಂತ ಹೇಳ್ತೀವಿ. ಯಾಕಂದ್ರೆ ತೊಂದರೆ ಮಾಡುತ್ತೆ ನಿಜ, ಅದು ವಿಷ ಜಂತುಗಳು ನಿಜ, ಅದನ್ನ ಮುಂದೆ ಎಚ್ಚೆತ್ಕೊಳ್ಳಿ. ಅವ್ರು ಹೇಳ್ಕೊಟ್ರು ಯಾವ ರೀತಿ ನಡೆದಾಡ್ಬೇಕು, ನಾವು ಬಯಲಲ್ಲಿ ಓಡಾಡುವಾಗ, ತೋಟದಲ್ಲಿ ಓಡಾಡುವಾಗ ಒಂದ್ ಕಡ್ಡಿನ ಇಟ್ಕೊಂಡು ಸರಳ್ಸ್ಕೊಂತ ಹೋದ್ರೆ ನಮಗ್ ತೊಂದರೆ ಮಾಡೋದಿಲ್ಲ ಅಂತಾನೂ ಕೂಡ ಒಂದು ಮಾಹಿತಿನ ಕೊಟ್ರು. ಅದ್ಭುತವಾಗಿರ್ತಕ್ಕಂಥ ಮಾಹಿತಿಗಳನ್ನ ಕೊಡ್ತಾ ಬರ್ತಿದ್ದಾರೆ ಕೆ ಗುರುದೇವಣ್ಣವರು. ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನು ಏನೆಲ್ಲ ವಿಚಾರಗಳನ್ನ ಹೇಳಕ್ಕೆ ಅವ್ರು ಇಷ್ಟಪಡ್ತಾರೆ ಅಂತ ನಾವು ಮುಂದಾಗ್ತಾ ನೋಡ್ತಾ ಹೋಗೋಣ. ಇವತ್ತು ಇಷ್ಟನ್ನ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದೀವಿ. ನಮಸ್ಕಾರ.